ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಐದನೇ ಒಂದು ನವರಾತ್ರಿಯ ದೇವಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ಸಮಯ. ಅದರಲ್ಲಿ ವಿಶೇಷವಾಗಿ ಸ್ಕಂದಮಾತೆಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ಸಮಯ. ನಾನು ಆಗಾಗಲೇ ಪ್ರತಿಯೊಂದು ವಿಡಿಯೋದಲ್ಲಿ ಆಯಾ ದೇವಿಯ ಆರಾಧನೆ, ನೈವೇದ್ಯಗಳು, ಆ ದಿನದ ಪುಷ್ಪಗಳೇನು, ಜೊತೆಗೆ ತಾಯಿಯನ್ನು ಹೇಗೆ ಯಾವ ಮಂತ್ರದಿಂದ ಆರಾಧನೆಯನ್ನು ಮಾಡಬೇಕು ಎಲ್ಲ ತಿಳಿಸ್ತಾ ಬರ್ತಿದ್ದೇನೆ. ಜನಸಾಮಾನ್ಯರು ಸಹಿತವಾಗಿ ದುರ್ಗಾದೇವಿಯನ್ನು ಆರಾಧನೆಯನ್ನು ಮಾಡಿದಷ್ಟು 9 ಗ್ರಹಗಳ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ನವಗ್ರಹಗಳ ಅಧೀನ ದೇವತೆ ಅಂದರೆ ನವಗ್ರಹಗಳನ್ನು ಅಧೀನದಲ್ಲಿ ಇಟ್ಟುಕೊಂಡಿರ್ತಕ್ಕಂಥದ್ದು ದುರ್ಗಾಮಾತೆ. ಅದಕ್ಕೋಸ್ಕರ ನಾವು ನವದುರ್ಗ್ಯರ ಅಂದರೆ 9 ಗ್ರಹಗಳ ಶಕ್ತಿ ನಮಗೆ ಸಿಗಲಿ, ಹಾಗೆ ನವಗ್ರಹಗಳಿರ್ತಕ್ಕಂಥ ಕೆಟ್ಟದ್ದು ಕೂಡ ದೂರ ಆಗಲಿ. ಹೌದಲ್ವೋ? ನಮಗೆ ಪ್ರತಿಯೊಂದು ಕೂಡ ಸ್ವಾಭಾವಿಕವಾಗಿ ದೈವದತ್ತವಾಗಿ ಪ್ರತಿಯೊಂದು ಕೂಡ ಒಂದಲ್ಲ ಒಂದು ಗೊತ್ತಿಲ್ಲದಾಗೆ ನಾವು ಆಚರಣೆಯನ್ನು ಮಾಡ್ತಲೇ ಇದ್ದೇವೆ. ತಿಳಿದವರು ಅದನ್ನು ಸರಿಯಾದಂಥ ರೀತಿಯಲ್ಲಿ ಮಾಡ್ತದೆ. ಹಾಗೆ ಕೆಲವೊಬ್ಬರು ವೈಭವೀಕರಣವಾಗಿ ಮಾಡ್ತಾರೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಯೂಶ್ವಲಿ ಕೂಲಿ ಕಾರ್ಮಿಕರಾಗಿರ್ಬೋದು, ಪ್ರತಿ ದಿವಸ ನಾವು ಡ್ಯೂಟಿಗೆ ಹೋಗೋರಾಗಿರ್ಬೋದು, ಇವೆಲ್ಲವನ್ನು ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅಫ್ಕೋರ್ಸ್ ನಮ್ಗೆ ಎಷ್ಟು ಟೈಮ್ ಸಿಗುತ್ತಪ್ಪ ಆವಾಗ ಬೇಗ ಎದ್ದು ಹೋಗ್ತೀವಿ, ಹೌದಲ್ವೋ? 100% ಹೋಗ್ತೀವಿ ಕೂಡ. ಇವತ್ತು ಜೀವನ ತುಂಬ ಮೆಕ್ಯಾನಿಕಲ್ ಜೀವನ. ಎವ್ರಿ ಪರ್ಸನ್, ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂಥ ಸಮಯ, ಯಾವುದೂ ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ. ಯಾವುದೋ ಒಂದು ದಿನದಲ್ಲಿ ನಾವೇನು ಮಾಡ್ತೀವಿ, ದೇವಸ್ಥಾನವನ್ನು ಭೇಟಿ ಮಾಡ್ತೀವಿ, ಅಲ್ಲಿ ಪ್ರದಕ್ಷಿಣೆ ಮತ್ತೊಂದು ಮಾಡಬರ್ತದೆ. ಬಟ್ ಈ ಸಮಯಗಳು ನಾವು ಸದುಪಯೋಗ ಮಾಡಿಕೊಂಡಿಲ್ಲ. ಕೇವಲ 5ರಿಂದ ಕಾಲು ಗಂಟೆ ಸಮಯವನ್ನು ಸದುಪಯೋಗ ಮಾಡಿಕೊಂಡ್ರೆ ನಮಗೆ ಯೂಶ್ವಲಿ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ, ತಾಯಿ ಅನುಗ್ರಹ ಸಿಗ್ತದೆ. ಇವತ್ತಿನ ಸ್ಕಂದಮಾತಾ ದೇವಿಯ ಆರಾಧನೆ ಹೇಗೆ ಮಾಡಬೇಕು ಅನ್ನೋದನ್ನು ಕೊನೆಯದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಚತುರ್ಥಿ 9:32ವರೆಗೂ, ತದನಂತರ ಪಂಚಮಿ ತಿಥಿ ಪ್ರಾರಂಭ. ಶುಕ್ಲಪಕ್ಷ ವಿಷ್ಕುಂಭ ಯೋಗ ಇರ್ತಕ್ಕಂಥದ್ದು, ಭದ್ರ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತು ಸಹಿತವಾಗಿ ತುಲಾರಾಶಿಯಲ್ಲಿ ಗುರುವಿನ ನಕ್ಷತ್ರದಲ್ಲಿ ಸ್ಥಿತ.
ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 10:41 ಮಧ್ಯಾಹ್ನ 12:11 ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 3:12 4:42. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಇದು ಬೆಳಗ್ಗೆ 7:40 9:11. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ 8:35 9:23. ಹಾಗೆ ಕಂಟಕ ಮೃತ್ಯುದೋಷ ಇದು ಸಹಿತವಾಗಿ ಮಧ್ಯಾಹ್ನ 1:24 2:12. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ತುಲಾರಾಶಿ, ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ಮೊದಲನೇದಾಗಿ ಮೇಷರಾಶಿಯವರ ಈ ದಿನದ ಫಲ. ನೋಡಿ, ಮೇಷರಾಶಿಯವರ ತೃತೀಯ ಭಾವದಲ್ಲಿ ಗುರು ಸ್ಥಿತವಾಗಿರ್ತಕ್ಕಂಥದ್ದು. ತೃತೀಯ ಭಾವ 9, 12ರ ಅಧಿಪತಿ ಆಗಿರ್ತಕ್ಕಂಥದ್ದು. ಒಂದು ರೀತಿಯಾಗಿ ಪ್ರಯಾಣಗಳು, ಧಾರ್ಮಿಕವಾಗಿರ್ತಕ್ಕಂಥ ನಡೆನುಡಿಗಳಿರ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ಒಂದು ದಿನ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಹಾಗೆ ಈ ಚಾಲಕರಿಗೆ ಒಂದಷ್ಟು ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ವ್ಯಾವಹಾರಿಕವಾಗಿ ನಾವು ನೋಡೋದಾದರೆ ವ್ಯಾವಹಾರಿಕವಾಗಿ ಲಾಭ ಬಂದರೂ ಸಹಿತವಾಗಿ ಉಳಿಯೋದು ಕಷ್ಟ ಆಗ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥವರು ಹಣದವನ್ನು ಉಳಿತಾಯ ಮಾಡಲಿಕ್ಕೋಸ್ಕರ, ಖರ್ಚುಗಳನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಕಡಲೆಕಾಳು ಫಲಹಾರವನ್ನು ಹಂಚಿ ದಿನ. ಹಾಗೆಯೇ ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ತನ್ನ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಮೆಲಗಿ ಇನ್ನು ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡಿರ್ತದೆ. ಸಾಧ್ಯವಾದಷ್ಟು ಕೂಡ ಹಣದ ಉಳಿತಾಯ, ಖರ್ಚುಗಳು ಕಡಿಮೆ ಮಾಡಲಿಕ್ಕೋಸ್ಕರ ಕಡಲೆಕಾಳು ಫಲಹಾರ, ರಾಯರ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥದ್ದು, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತ ಧನಯೋಗದ ಕಾಲ, ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು, ಲಾಭ ಬರ್ತಕ್ಕಂಥದ್ದು ಇವೆಲ್ಲ ನಿಮ್ಮ ಜಾತಕದಲ್ಲಿ ತೋರಿಸ್ತದೆ. ಕುಟುಂಬಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಟೈಮನ್ನು ಕೊಡ್ತಕ್ಕಂಥ ಒಂದು ದಿನ. ವೃಷಭ ರಾಶಿ ಮಕ್ಕಳ ಒಂದು ವಿಚಾರದಲ್ಲಿ ಸ್ವಲ್ಪ ಚಿಂತನೆಗಳನ್ನು ನಡೆಸ್ತಕ್ಕಂಥದ್ದು ತೋರಿಸ್ತದೆ. ವ್ಯಾವಹಾರಿಕವಾಗಿ ಖಂಡಿತ ಚೆನ್ನಾಗಿದೆ. ಇದ್ದಕ್ಕಿದ್ದಾಗೆ ಒಳ್ಳೆಯ ಧನಾಗಮ ಬರ್ತದೆ. ಆದರೆ ಮಾತಿನ ಮೇಲೆ ತಾವು ನಿಗಾ ಇಡಿ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ, ಕೆಲಸದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಲಾಭವನ್ನು ತರ್ತಕ್ಕಂಥದ್ದು, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ತಮ್ಮ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಮೆರೆತಕ್ಕಂಥದ್ದು ವೃಷಭ ರಾಶಿಯವರಿಗಿದೆ. ಶುಭವಾಗಲಿ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಗುರುಲಗ್ನದಲ್ಲೇ ಇದ್ದಾನೆ. 7 ಮತ್ತು 10ರ ಅಧಿಪತಿ, ಆಮೇಲೆ ಚಂದ್ರ ಪಂಚಮ ಸ್ಥಾನದಲ್ಲಿದ್ದಾನೆ. ಜಸ್ಟ್ ಭಾಳ ವಿಶೇಷವಾಗಿ ಅಹಮನ್ನು ಕಡಿಮೆ ಮಾಡಿಕೊಳ್ಳಿ. ಮಿಥುನ ರಾಶಿಯವರು ಜೀವಕಾರಕ ಆಗಿರ್ತಕ್ಕಂಥ ಗುರು ನಿಮಗೆ ಜ್ಞಾನವನ್ನು ವೃದ್ಧಿ ಮಾಡಿ ಹೇಗೆ ಬಿಹೇವ್ ಮಾಡಬೇಕು ಅಂತಕ್ಕಂಥ ಮನೋಭಾವವನ್ನು ಸರಿಯಾಗಿ ರೂಪಿಸ್ಕೊಳ್ಳಿ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಲಾಭವನ್ನು ತರತಕ್ಕಂಥದ್ದಿರುತ್ತೆ. ಬಟ್ ಕ್ರಿಯೇಟಿವಿಟಿ ಎಲ್ಲ ಚೆನ್ನಾಗಿದೆ, ಆರೋಗ್ಯದ ವಿಚಾರದಲ್ಲಿ ಚೆನ್ನಾಗಿರ್ತಕ್ಕಂಥದ್ದು ತೋರಿಸ್ತದೆ. ಬಟ್ ವೈವಾಹಿಕ ಜೀವನ ಸ್ವಲ್ಪ ಡಿಫರೆನ್ಸ್ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ತಾವು ತಮ್ಮ ಗಮನವನ್ನು ನಾನು ಏನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಆಲೋಚನೆಗಳನ್ನು ಫಸ್ಟ್ ಮಾಡಿ. ಯೂಶಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಕೆಲಸದಲ್ಲೂ ಕೂಡ ಪ್ರಗತಿಯನ್ನು ಸಾಧಿಸ್ತೀರಿ. ಹಣಕಾಸು ವಹಿವಾಟುಗಳು ಜ್ಞಾನದಿಂದ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ, ಒಂದು ನಾಲೆಡ್ಜಬಲ್ ಡೇ ಕೂಡ ಆಗ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗಿದೆ. ಖಂಡಿತ ಒಂದು ದಾಂಪತ್ಯದ ವಿಚಾರದಲ್ಲಿ ಬಿಟ್ಟರೆ ಮಿಕ್ಕ ವಿಚಾರ ಶುಭತ್ವ ಇದೆ. ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯವ್ರಿಗೆ ಸ್ವಲ್ಪ ನಷ್ಟದ ದಿನ, ಆರೋಗ್ಯದಲ್ಲಿ ವ್ಯತ್ಯಾಸ ಬರುತ್ತೆ, ಸ್ವಲ್ಪ ಗ್ಯಾಸೈಟಿಸ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಬಟ್ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳು ಚೆನ್ನಾಗಿ ನಡೀತದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ನೀವು ಕಡಲೆಕಾಳು ಫಲಹಾರವನ್ನು ಹಂಚಿ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ. ಸ್ವಲ್ಪ ಲೇಸಿನೆಸ್ ಕಾಡುತ್ತೆ, ಕೆಲಸದಲ್ಲಿ ಸ್ವಲ್ಪ ಒತ್ತಡದ ಸಮಯ, ಬದಲಾವಣೆಯನ್ನು ಅಪೇಕ್ಷೆ ಮಾಡಿದ್ರೂ ಕೂಡ ಅದು ಉತ್ತಮತೆಯನ್ನು ತೋರಿಸ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಕಡಿಮೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ನೋಡಿ, ವಾಹನಾದಿಗಳಾಗಿರ್ಬೋದು ಅಥವಾ ಮನೆಯ ವಿಚಾರ ಆಗಿರ್ಬೋದು, ಸ್ವಲ್ಪ ಗಮನ ಹರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಅಸಡ್ಡೆಯನ್ನು ಮಾಡಲಿಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಗೆ ಪ್ರಶಸ್ತವಾಗಿರ್ತಕ್ಕಂಥ ಒಂದು ಸಮಯವನ್ನು ಕೊಡಿ. ಹಾಗೆ ಕಟಕ ರಾಶಿ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ವ್ಯಾಪಾರಸ್ಥರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ ಕಟಕ ರಾಶಿಯವ್ರಿಗೆ ಈ ದಿನ ತೋರಿಸ್ತದೆ. ಕಟಕ ರಾಶಿಯವರು ಸ್ವಲ್ಪ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವನ್ನು ಜಾಸ್ತಿ ಬೆಳೆಸ್ಕೊಳ್ಳಿ, ಗುರುವಿನ ನಾಮಸ್ಮರಣೆಯನ್ನು ಮಾಡಿ, ಶುಭವಾಗುತ್ತೆ. ಹಾಗೆ ಸಿಂಹರಾಶಿ ಲಾಭದ ದಿನವಾಗಿ ಪರಿಣಾಮವನ್ನು ಕೊಡುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ವಿಶೇಷವಾಗಿ ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥವ್ರಿಗೆ, ಸಾಫ್ಟ್ವೇರಲ್ಲಿರ್ತಕ್ಕಂಥವ್ರಿಗೆ ಒಂದಷ್ಟು ಲಾಭದ ವಿಚಾರದಲ್ಲಿ ಲಾಭವನ್ನು ಕೊಡುತ್ತೆ. ತುಂಬಾ ಈ ದಿನ ಎನರ್ಜಿಕಲ್ ಡೇ ಕೂಡ ಕಟಕ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ದಿನ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದಿರೋ ಗುರುವಿನ ಬಲ ಇದೆ, ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ತೋರಿಸ್ತದೆ. ಬೆಳಗ್ಗೆ ವ್ಯಾಪಾರ ವಹಿವಾಟುಗಳು ಮಂದಗತಿಯಲ್ಲಿ ನಡೆದರೂ ಗುರುವಿನ ಅನುಗ್ರಹದ ಮೇರೆಗೆ ಧನಲಾಭ ಇರತಕ್ಕಂಥ ದಿನ. ಮಕ್ಕಳು ನಿಮಗೆ ಶುಭವನ್ನು ತರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಶುಭದ ವಿಚಾರಗಳಿಗೆ ಹೆಚ್ಚಿನ ಪ್ರೇರಣೆಯನ್ನು ಕೊಡಿ. ಯಾಕೆಂದರೆ ಲಗ್ನದಲ್ಲಿ ಶುಕ್ರ ಕೇತುರಿದ್ದಾರೆ, ಅನ್ಯತಃ ಬೇರೆ ಮಾರ್ಗಕ್ಕೆ ಹೋಗಬೇಡಿ. ಚೆನ್ನಾಗಿದೆ, ರಾಯರ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ಶುಭವಾಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಹೆಸರು, ಕೀರ್ತಿ, ಪ್ರತಿಷ್ಠೆ. ಬಟ್ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರತಕ್ಕಂಥ ದಿನ.
ಮೆಲಗಿ ಧನಲಾಭವನ್ನು ಕಾಣ್ತಕ್ಕಂಥ ದಿನ. ಮೆಲಗಿ ನಿಮ್ಮ ಕೆಲಸದ ವಿಚಾರ ಒಂದು ಪೊಟೆನ್ಷಿಯಾಲಿಟಿ ಕಾಣ್ತಕ್ಕಂಥದ್ದು ತೋರಿಸ್ತದೆ. ಮೇಲಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆಯನ್ನು ಕಾಣ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ತುಂಬ ಎನರ್ಜಿ ಇರ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳನ್ನು ಕಾಣೋದು ಬಿಟ್ಟರೆ ಮಿಕ್ಕ ವಿಚಾರಗಳಲ್ಲಿ ಶುಭತ್ವವನ್ನು ತೋರಿಸ್ತದೆ. ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇದ್ದರೂ ಮ್ಯಾನೇಜಬಲ್ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ನೋಡಿ. ತುಲಾರಾಶಿಯವರಿಗೆ ಭಾಗ್ಯ ಸ್ಥಾನದಲ್ಲಿ ಗುರು ಇದ್ದು ಭಾಗ್ಯವನ್ನು ಕೊಡ್ತದೆ, ಒಂದು ಬದಲಾವಣೆಯನ್ನು ತರ್ತದೆ. ಸೋಂಬೇರಿತನ ಬಿಡಿ, ಕೆಲಸದಲ್ಲಿ ಪ್ರವೃತ್ತರಾಗಿ. ತುಲಾರಾಶಿ 3 ಮತ್ತು 6 ಅಧಿಪತಿ 9 ಒಂದು ಬದಲಾವಣೆಯ ಸಮಯ. ಯೂಶಲಿ ಈ ಬದಲಾವಣೆ ನಿಮಗೆ ಸರಿಯಾದಂಥ ರೀತಿಯಲ್ಲಿ ಯೂಸ್ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಲಾಭವನ್ನು ತರ್ತದೆ. ನಿಮ್ಮ ಮನಸ್ಥಿತಿಯನ್ನು ಶುಭ್ರತೆಯನ್ನು ಮಾಡಿಕೊಳ್ಳಿ. ನಷ್ಟವನ್ನು ಇರ್ತಕ್ಕಂಥ ತುಲಾರಾಶಿಯವರಿಗೆ ಶುಭವಿದೆ, ಗುರುವಿನ ಅನುಗ್ರಹ ಇದೆ, ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತೀವಿ. ಬಟ್ ಅಫ್ಕೋರ್ಸ್ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಮಂದಗತಿ ಆಗ್ತದೆ. 9ರ ಸ್ಥಾನ ಪದಚ್ಯುತಿ ಅಂತ ನೋಡಿದ್ವಿ. ಗುರುವಿನ ಅನುಗ್ರಹ ಒಂದಿದೆ, ಆದರೆ ಹಣಕಾಸು ವಹಿವಾಟುಗಳು ಸ್ವಲ್ಪ ಕುಂಠಿತ ಆಗ್ತಕ್ಕಂಥದ್ದು ತೋರಿಸ್ತದೆ. ಬಟ್ ಮನಸ್ಸು ಅಂದರೆ ಎಫರ್ಟ್ ಹಾಕಿ ಕೆಲಸ ಮಾಡಿ ಸ್ವಲ್ಪ ಶುಭತ್ವ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ನೋಡಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ಮನಸ್ಥಿತಿ ಅಷ್ಟು ಉತ್ತಮತೆ ಇರಲ್ಲ, ನಷ್ಟವನ್ನು ಕಾಣ್ತಕ್ಕಂಥದ್ದು ತೋರಿಸ್ತದೆ. ದೈವಿಕವಾಗಿರ್ತಕ್ಕಂಥ ಸ್ವಭಾವವನ್ನು ಜಾಸ್ತಿ ಬಳಸ್ಕೊಳ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಮುಖ್ಯ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ವಿರಸತೆಯನ್ನು ಕಾಣುತ್ತೆ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ, ಎಚ್ಚರ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿ, ಅನ್ಯತಃ ಯಾರನ್ನು ನಂಬಲಿಕ್ಕೆ ಹೋಗಬೇಡಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಶಿವನಿಗೆ ಚಂದನದ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಖಂಡಿತ ಲಾಭದ ದಿನ. ವೈವಾಹಿಕ ಜೀವನ ಹಾಗೆ ಮದುವೆ ವಿಚಾರಗಳು, ವ್ಯಾಪಾರದ ವಿಚಾರಗಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ವಿದ್ಯಾರ್ಥಿಗಳಿಗೂ ಕೂಡ ಒಂದಷ್ಟು ಶುಭದ ಫಲಗಳು ಜಾಸ್ತಿ ಇರತಕ್ಕಂಥದ್ದು. ರಾಜಕೀಯವಾಗಿ ಲಾಭ, ಹಿರಿಯರಿಂದ ಅಂದರೆ ಹಿರಿಯ ಸಹೋದರಗಳಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಯಾರು ಧನುರಾಶಿಯಲ್ಲಿದ್ದರೋ ಒಟ್ಟಾರೆಯಾಗಿ ನೋಡೋದಾದರೆ ಧನುರಾಶಿಯವರಿಗೆ ಶುಭದ ಕಾಲ ಪ್ರಾಪ್ತಿ. makara rashi ನೋಡಿ, makara rashi ಕೆಲಸದಲ್ಲಿ ಏಳಿಗೆಯನ್ನು ಸಾಧಿಸ್ತೀರಿ, ಆದರೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣುತ್ತೆ. ಹೊಟ್ಟೆ ನೋವು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಟ್ ಕೆಲಸದ ಉತ್ಕೃಷ್ಟತೆ, ಸರ್ಕಾರಿ ಯೋಗದ ವಿಚಾರದಲ್ಲಿ ಉತ್ಕೃಷ್ಟತೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಒಂದು ಪೊಟೆನ್ಷಿಯಾಲಿಟಿಯನ್ನು ಕಾಣ್ತಕ್ಕಂಥ ದಿನ. ಬಟ್ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತಕ್ಕಂಥದ್ದಿರುತ್ತೆ. ಅನ್ಯತಃ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಸಹಿತವಾಗಿ ತೋರ್ತದೆ. ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತಕ್ಕಂಥದ್ದು. ವ್ಯಾಪಾರಸ್ಥರಿಗೆ ಲಾಭವಿದ್ದರೂ ನಷ್ಟ ಆಗಲಿಕ್ಕೋಸ್ಕರ, ಅದರ ನಷ್ಟವನ್ನು ತಪ್ಪಿಸ್ಲಿಕ್ಕೋಸ್ಕರ ಕೇವಲ ಈ ಬೂಂದಿ ಅಥವಾ ಬೇಸನ್ ಲಾಡನ್ನು ಈ ವೃದ್ಧರಿಗೆ ಹಂಚತಕ್ಕಂಥ ಕೆಲಸ ಮಾಡಿ, ವೃದ್ಧಾಶ್ರಮಗಳಿಗೆ ಹಂಚಿ ಶುಭವಾಗುತ್ತೆ. ಕೊನೆಯ ಹಾಗೆ ಕುಂಭರಾಶಿಯ ವಿಚಾರ. ಕುಂಭರಾಶಿಯವರಿಗೆ ಒಂದು ಕ್ರಿಯೇಟಿವ್ ಆಗಿರ್ತಕ್ಕಂಥ ನಾಲೆಡ್ಜ್ ಜಾಸ್ತಿ ಇರುತ್ತದೆ. ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದು ಚಂದ್ರ ಕುಜರಿದ್ದಾರೆ. ಎನರ್ಜಿ, ತುಂಬ ಎನರ್ಜಿ. ಮಕ್ಕಳಿಂದ ಶುಭತ್ವ, ಲಾಭ, ಭಾಗ್ಯ. ಆರಾಧಿಪತಿ 9, ಕೆಲಸದ ಉತ್ಕೃಷ್ಟತೆಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಬೆಳಗ್ಗೆ ಗುರುವಿನ ಅನುಗ್ರಹ ಪಂಚಮ ಸ್ಥಾನದಲ್ಲಿ ಖಂಡಿತ ಒಂದು ಕ್ರಿಯೇಟಿವಿಟಿ ಜಾಸ್ತಿ ತೋರಿಸ್ತದೆ. ಮಕ್ಕಳು ನಿಮಗೆ ಸಹಾಯವನ್ನು ಮಾಡ್ತಕ್ಕಂಥದ್ದಿರುತ್ತದೆ. ಸ್ವಲ್ಪ ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗಿ ಮ್ಯಾಕ್ಸಿಮಮ್ ಗುಡ್ ಕೊಡುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತದೆ. ಒಳ್ಳೆಯದಾಗಲಿ. ಹಾಗೆ ಆ meena rashi ಯವರ ಈ ದಿನದ ಫಲಾಫಲ. meena rashi ಯವರಿಗೆ ನೋಡಿ, ಭೂಮಿ ಖರೀದಿ ಯೋಗ ಲಾಭ ಲಭ್ಯತೆ ತೋರಿಸ್ತದೆ. ವಾಹನ ಚಾಲನೆಯಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ಭೂಮಿಯ ವಿಚಾರ, ಮನೆಯ ಖರೀದಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತೀರಾ. ಹಣಕಾಸಿನ ವಿಚಾರ ಒಂದಷ್ಟು ಶುಭವನ್ನು ತರ್ತದೆ. ಹಾಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಅನ್ಯತಃ ಯಾವುದೇ ಸಮಸ್ಯೆಗಳನ್ನು ಮೇಲೆ ಹೇಳ್ಕೋಬೇಡಿ. ಇದು ಮನೆಯಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣವನ್ನು ಕೆಡಿಸ್ಬಿಡುತ್ತೆ. ಸಾಧ್ಯವಾದಷ್ಟು ಶಿವನ ಆರಾಧನೆ ಮುಖ್ಯ. ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ದುರ್ಗಾರಾಧನೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಇಷ್ಟು ಆ ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಬಹಳ ವಿಶೇಷವಾಗಿ ಇವತ್ತು ಸ್ಕಂದ ಮಾತೆಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಈ ಸ್ಕಂದ ಮಾತೆಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಖಂಡಿತ ನಿಮ್ಮ ಜಾತಕದಲ್ಲಿ ವಿಶೇಷವಾಗಿ ಕುಜನ ದೋಷ ನಿವಾರಣೆ ಆಗ್ತದೆ. ಯಾಕೆಂದರೆ ಸ್ಕಂದ ಮಾತಾ ಅಂತಕ್ಕಂಥದ್ದು ನೋಡಿ, ಮುರುಗನನ್ನು ತೊಡೆಯ ಮೇಲೆ ಕೂಡಿಸ್ಕೊಂಡಿರ್ತಕ್ಕಂಥ ತಾಯಿ 5ನೇ ದಿನ. ತಾಯಿಯನ್ನು ಹೇಗೆ ಸರಳವಾಗಿ ಆರಾಧನೆಯನ್ನು ಮಾಡ್ಬೋದು? ಈ ದಿನ ಸಾಧ್ಯವಾದಷ್ಟು ಹಳದಿಯ ವಸ್ತ್ರಗಳನ್ನು ಧಾರಣೆ ಮಾಡಿ. ಕಳಶ ಸ್ಥಾಪನೆಯನ್ನು ಮಾಡಬೇಕಾದ್ರೆ ಕೇವಲ ಹಳದಿ ಬ್ಲೌಸ್ ಪೀಸನ್ನು ಇಟ್ಟು ತಾಯಿಯನ್ನು ಆರಾಧನೆ. ನಾನು ಆಗಾಗಲೇ ಕಳಸವನ್ನು ಸ್ಥಾಪನೆ ಮಾಡೋದು ಡೇ ಒನ್ನಿಂದ ಹೇಳ್ಕೊಂಬಂದಿದ್ದೇನೆ. ಅದೇ ರೀತಿಯಾಗಿ ನೀವು ಷೋಡಶೋಪಚಾರ ಪೂಜೆಗಳನ್ನು ಮಾಡಿಕೊಳ್ಳಿ. ಭಾಳ ವಿಶೇಷವಾಗಿ ಈ ದಿನ ಹಳದಿ ಗುಲಾಬಿಯಿಂದ ತಾಯಿಯನ್ನು ಅಲಂಕಾರವನ್ನು ಮಾಡಿಕೊಳ್ಳಿ. ಇದು ಬಹಳ ವಿಶೇಷತೆವಾಗಿರ್ತಕ್ಕಂಥದ್ದು. ಮದುವೆ ವಿಚಾರದಲ್ಲೂ ಲಾಭವನ್ನು ತರ್ತಕ್ಕಂಥದ್ದು ಈ ಸ್ಕಂದ ಮಾತೆಯ ತತ್ವ. ಜೊತೆಗೆ ಓಂ ರೀಂ ಸ್ಕಂದಮಾತ್ರೈ ನಮಃ, ಓಂ ರೀಂ ಸ್ಕಂದಮಾತ್ರೈ ನಮಃ ಈ ಮಂತ್ರವನ್ನು ತಾಯಿಗೆ 108 ಬಾರಿ ಮಂತ್ರದ ಮುಖೇನ ಆರಾಧನೆಯನ್ನು ಮಾಡಿಕೊಳ್ಳಿ. ಬಾಳೆಹಣ್ಣು ನೈವೇದ್ಯ ವಿಶೇಷತೆಯನ್ನು ಕೊಡ್ತದೆ. ಖಂಡಿತ ಈ ಸರಳವಾಗಿರ್ತಕ್ಕಂಥ ಆಚರಣೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನವದುರ್ಗೆಯರ ಆರಾಧನೆ ನಿಮಗೆ ತಿಳಿಸ್ತಿದ್ದೇನೆ. ನೋಡಿ, ಸರಳವಾಗಿ ಈ ವಿಧಾನಗಳನ್ನು ಅನುಸರಣೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನವಗ್ರಹ ದೇವತೆ ಅಂದರೆ ನವದುರ್ಗೆಯರ ಆಶೀರ್ವಾದ ನಿಮ್ಮ ಮೇಲೆ ಸಿಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.